ಮಲೆನಾಡಿನಲ್ಲಿ ಬಿಸಿಲಿನ ತಾಪಮಾನದ ಜೊತೆಗೆ ಚುನಾವಣಾ ಪ್ರಚಾರದ ಅಬ್ಬರವೂ ಹೆಚ್ಚಾಗಿದೆ. ಮತದಾರರ ಮನವೊಲಿಸಿಕೊಳ್ಳುವುದರಲ್ಲಿ ಅಭ್ಯರ್ಥಿಗಳು ಫುಲ್ ಬ್ಯುಸಿಯಾಗಿದ್ದಾರೆ. ಮೇ 5ರ ಸಂಜೆ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳಲಿದೆ. ಆ ಹಿನ್ನೆಲೆಯಲ್ಲಿ ಸಂಸದ ಬಿವೈ ರಾಘವೇಂದ್ರ ಬೈಂದೂರಿನಲ್ಲಿ ಈ ದಿನ ಪ್ರಚಾರ ಕಾರ್ಯವನ್ನ ಕೈಗೊಂಡಿದ್ದಾರೆ. ಬಂಡಾಯ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪ shivamogga ಗ್ರಾಮಾಂತರ ಪ್ರದೇಶದಲ್ಲಿ ಪ್ರಚಾರ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಇನ್ನು ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ಪ್ರಚಾರ ಕಾರ್ಯವನ್ನ ಕೈಗೊಂಡಿದ್ದಾರೆ. ರಾಹುಲ್ ಗಾಂಧಿ ಮಲೆನಾಡಿಗೆ ಎಂಟ್ರಿ ಕೊಟ್ಟು ಹೋಗಿರೋದು ಕಾಂಗ್ರೆಸ್ ಕಾರ್ಯಕರ್ತರ ಉತ್ಸಾಹವನ್ನ ಇಮ್ಮಡಿಗೊಳಿಸಿದೆ. ಮೇ 7ರಂದು ಮತದಾನ ಪ್ರಕ್ರಿಯೆ ನಡೆಯಲಿದ್ದು, ಹಗಲು ರಾತ್ರಿ ಮತಬೇಟೆಯಲ್ಲಿ ಮೂವರು ಅಭ್ಯರ್ಥಿಗಳು ನಿರತರಾಗಿದ್ದಾರೆ. Shivamogga ಲೋಕಸಭಾ ಕ್ಷೇತ್ರದ ಚುನಾವಣಾ ಕಾವು ದಿನ ಕಳೆದಂತೆ ರಂಗೇರ್ತಾ ಇದೆ. ಮೂರು ಜನ ಅಭ್ಯರ್ಥಿಗಳು ಕೂಡ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸ್ಟಾರ್ ಕ್ಯಾಂಪೇನರ್ಗಳನ್ನ, ನಟ ನಟಿಯರನ್ನ ಕರೆತಂದು ಪ್ರಚಾರವನ್ನ ಮಾಡಿಸ್ತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರ ಪರವಾಗಿ ಮೋದಿ, ಜೆಪಿ ನಡ್ಡಾ, ಅಣ್ಣಾಮಲೈ ಅವರು ಪ್ರಚಾರವನ್ನ ನಡೆಸಿದ್ರೆ, ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ರಾಹುಲ್ ಗಾಂಧಿ, ದುನಿಯಾ ವಿಜಯ್, ನಟ ವಿಜಯ್ ರಾಘವೇಂದ್ರ, ಅನುಶ್ರೀ, ಚಿಕ್ಕಣ್ಣ ಸೇರಿದಂತೆ ಹಲವಾರು ಜನ ಬಂದು ಪ್ರಚಾರವನ್ನ ನಡೆಸಿದ್ದಾರೆ. ಇನ್ನು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು ಕೂಡ ಪಕ್ಷೇತರ ಅಭ್ಯರ್ಥಿಯಾಗಿ ಕಣದಲ್ಲಿದ್ದು, ನನಗೆ ನೀವೇ ಸ್ಟಾರ್ ಕ್ಯಾಂಪೇನರ್ ಅಂತ ಮತದಾರರನ್ನ ಹೇಳ್ತಾ ಇದ್ದಾರೆ. ಮೂರು ಜನರು ಕೂಡ shivamogga ಜಿಲ್ಲೆಯಾದ್ಯಂತ ಬೃಹತ್ ಸಮಾವೇಶಗಳನ್ನ ನಡೆಸ್ತಾ ಇದ್ದು, ಅಲ್ಲಲ್ಲಿ ಕಾರ್ಯಕರ್ತರ ಸಭೆಗಳನ್ನ ನಡೆಸಿ ಎಲ್ಲಾ ಕ್ಷೇತ್ರಕ್ಕೂ ಭೇಟಿ ಕೊಟ್ಟು ಮತಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳಲಿದೆ. ಮೇ 5ರ ಸಂಜೆ 5 ಗಂಟೆ ನಂತರ ಬಹಿರಂಗ ಪ್ರಚಾರವನ್ನ ಕೈಗೊಳ್ಳುವ ಹಾಗಿಲ್ಲ. ಯಾಕಂದ್ರೆ ಮೇ 7ಕ್ಕೆ ಚುನಾವಣೆ ಇರೋದ್ರಿಂದ ನೀತಿ ಸಂಹಿತೆಯ ಪ್ರಕಾರ ಮೇ 5ರ ಸಂಜೆ 5 ಗಂಟೆಗೆ ಬಹಿರಂಗ ಪ್ರಚಾರವನ್ನ ಕೊನೆಗೊಳಿಸಬೇಕು. ಆ ಹಿನ್ನೆಲೆಯಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡು ಮೂರು ಜನ ಅಭ್ಯರ್ಥಿಗಳು ಕೂಡ ಮತಪ್ರಚಾರದಲ್ಲಿ ನಿರತರಾಗಿದ್ದು, ಎಲ್ಲಾ ಕ್ಷೇತ್ರದಲ್ಲೂ ಸಂಚಾರ ಮಾಡಿ ಆರೋಪ ಪ್ರತ್ಯಾರೋಪದಲ್ಲಿ ನಿರತರಾಗಿದ್ದಾರೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ದಿನ ಕಳೆದಂತೆ shivamogga ಲೋಕಸಭಾ ಕ್ಷೇತ್ರ ರಂಗೇರ್ತಾ ಇದೆ. ಮೂರು ಜನ ಅಭ್ಯರ್ಥಿಗಳು ಕೂಡ ಮತ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದು, ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರು ಯಾವ ರೀತಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ?
ನಯನ, BV Raghavendra ಅವರು ಈ ಹಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಚಾರವನ್ನ ಮಾಡಿದ್ದು, ಇವತ್ತು ಬೈಂದೂರಿನಲ್ಲಿ ಅವರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಬೈಂದೂರಿನಲ್ಲಿ ಬಹುಶಃ ಅದು ಮೂರನೇ ಬಾರಿ ನಾಲ್ಕನೇ ಬಾರಿ ಅವರು ಬೈಂದೂರಿಗೆ ಹೋಗ್ತಾ ಇದ್ದಾರೆ. ಮತ್ತು ಬೈಂದೂರಿನಲ್ಲಿ ಬಹಳಷ್ಟು ಜನ ನಾಯಕರು ಸಹ ಪ್ರತ್ಯೇಕವಾಗಿ ಬೈಂದೂರಿಗೆ ಹೋಗಿ ಪ್ರಚಾರವನ್ನ ಮಾಡಿದ್ರು. ಈಗ BV Raghavendra ಅವರು ಸಹ ಬೈಂದೂರಿಗೆ ಹೋಗಿದ್ದಾರೆ ಮತ್ತು ಅಣ್ಣಾಮಲೈ ಅವರು ಸಹ ಬೈಂದೂರಿನಲ್ಲಿ ಅವರ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿಗೆ ಈ ಹಿಂದೆ ಲೀಡ್ ಅನ್ನ ಕೊಟ್ಟಿತ್ತು ಬಿಜೆಪಿ ಈ ಹಿಂದಿನ ಚುನಾವಣೆಗಳಲ್ಲಿ. ಹಾಗಾಗಿ ಬೈಂದೂರು ಕ್ಷೇತ್ರದ ಬಗ್ಗೆ ಅವರಿಗೆ ತುಂಬಾ ವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ಅವರು ಈಗ ಬೈಂದೂರಿನಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಬಹಳ ತೀವ್ರವಾಗಿ ಪ್ರಚಾರವನ್ನ ಮಾಡಿದ್ದಾರೆ. ಯಾಕಂದ್ರೆ ಇನ್ನು ಪ್ರಚಾರಕ್ಕೆ ಬಾಕಿ ಉಳಿದಿರೋದು ಕೇವಲ 2 ದಿನ ಮಾತ್ರ ಬಹಿರಂಗ ಪ್ರಚಾರ. ಹಾಗಾಗಿ ಕೊನೆ 2 ದಿನಗಳ ಕಾಲ ತೀವ್ರ ಪ್ರಚಾರಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದೇನೆ.
ಓಕೆ, ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ರಾಹುಲ್ ಗಾಂಧಿ shivamogga ಕ್ಕೆ ಎಂಟ್ರಿ ಕೊಟ್ಟಿರೋದ್ರಿಂದ ಉತ್ಸಾಹ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಕಾಂಗ್ರೆಸ್ನ ಪ್ರಚಾರ ಹೇಗಿದೆ ಇವತ್ತು?
ನಯನ, ಕಾಂಗ್ರೆಸ್ನ ಪರವಾಗಿ ಪ್ರಚಾರ ಈಗ ದುನಿಯಾ ವಿಜಯ್ ಅವರು ಅವತ್ತೇನು shivamogga ಕ್ಕೆ ಬಂದಿದ್ರು ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಪ್ರಚಾರವನ್ನ ಮಾಡ್ಲಿಕ್ಕೆ. ಈಗ ಅವರು ತಮ್ಮೆಲ್ಲ ಶೂಟಿಂಗ್ ಗಳನ್ನ ಕ್ಯಾನ್ಸಲ್ ಮಾಡಿ ಗೀತಾ ಶಿವರಾಜ್ ಕುಮಾರ್ ಅವರ ಪ್ರಚಾರಕ್ಕೆ ನಿರಂತರವಾಗಿ ಕೊನೆಯ ದಿನದವರೆಗೂ ಇರ್ತೇನೆ ಅನ್ನುವಂತ ಮಾತನ್ನ ಹೇಳಿ ಅವರು ಈಗ ಪ್ರಚಾರದಲ್ಲಿ ತೊಡಗಿದ್ದಾರೆ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ. ಇನ್ನು ಮಧು ಬಂಗಾರಪ್ಪ ಅವರು shivamogga ದಲ್ಲೇ ಇದ್ದು ಸಭೆಗಳನ್ನ ಮಾಡ್ತಾ ಇದ್ದಾರೆ, ಕಾರ್ಯಕರ್ತರ ಸಭೆಗಳನ್ನ, ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಅವರು ಸಹ shivamogga ವನ್ನೇ ಕೇಂದ್ರೀಕರಿಸಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಅವರು ಸಹ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಮತ್ತೆ ಕಾನ್ಸಂಟ್ರೇಟೆಡ್ ಆಗಿ shivamogga ನಗರದಲ್ಲಿ ನಾಳೆ ದಿನ ಗೀತಾ ಶಿವರಾಜ್ ಕುಮಾರ್ ಅವರು ಒಂದು ರೋಡ್ ಶೋ, ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡುವಂತ ಒಂದು ಯೋಜನೆ ಇದೆ. ಚಲನಚಿತ್ರ ನಟರು ಸಹ ರ್ಯಾಲಿಯಲ್ಲಿ, ರೋಡ್ ಶೋನಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ನಾಳೆ ದಿನ ಒಂದು ಬಹಳ ಪ್ರಮುಖವಾದ ಕಾರ್ಯಕ್ರಮ ಕಾಂಗ್ರೆಸ್ನಿಂದ ಆಯೋಜನೆ ಆಗುತ್ತೆ. ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರು ಸಹ ಈಗ ಸದ್ಯ ಅವರು ಹೊರಗಡೆ ಇಲ್ಲ, ಕಾರ್ಯಕರ್ತರ ಸಭೆಯಲ್ಲಿ ತೊಡಗಿದ್ದಾರೆ. ಮಧು ಬಂಗಾರಪ್ಪ ಅವರು ಸಹ ಬೆಳಗ್ಗಿನಿಂದ ಸಭೆಗಳನ್ನ ಮಾಡ್ತಾ ಇದ್ರು, ಪತ್ರಿಕಾಗೋಷ್ಠಿಗಳನ್ನ ಮಾಡಿದ್ರು. ಆದ್ರೆ ನಾಳೆ ದೊಡ್ಡ ಕಾರ್ಯಕ್ರಮ ಕಾಂಗ್ರೆಸ್ ಆಯೋಜನೆ ಮಾಡ್ತಾ ಇದೆ. ನಯನ.
ಓಕೆ, ಇನ್ನು ಪಕ್ಷೇತರ ಅಭ್ಯರ್ಥಿ KS ಈಶ್ವರಪ್ಪನವರು ಕೂಡ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದು ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಈಶ್ವರಪ್ಪನವರ ಪ್ರಚಾರದ ವೈಖರಿ ಹೇಗಿದೆ?
ನಯನ, ಈಶ್ವರಪ್ಪನವರು ನಿನ್ನೆ ಗಾಜನೂರು ಭಾಗದಲ್ಲಿ ಮತ್ತೆ thirthahalli ಭಾಗದಲ್ಲಿ, ಊರ್ಗಡೂರು, ಸೂಳೆಬೈಲು ಈ ಭಾಗದಲ್ಲಿ ಅವರು ಪ್ರಚಾರವನ್ನ ಮಾಡಿದ್ರು. ಬಹಳ ತೀವ್ರವಾದ ಪ್ರಚಾರವನ್ನ ಮಾಡಿದ್ರು. ಗಾಜನೂರಲ್ಲಿ ಒಂದು ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾತಾಡಿದ್ರು, ರೋಡ್ ಶೋ ಮಾಡಿದ್ರು. ಇವತ್ತಿನ ದಿನ ಅವರು shivamogga ನಗರ ಹಾಗೂ shivamogga ಗ್ರಾಮಾಂತರದ ಹಲವು ಭಾಗಗಳಲ್ಲಿ ಅವರು ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಅಲ್ಲೂ ಸಹ ಹೋಗಿ ಕಾರ್ಯಕರ್ತರನ್ನ ಭೇಟಿಯನ್ನು ಮಾಡ್ತಾ ಇದ್ದಾರೆ. ಮತ್ತು ಬಹಳಷ್ಟು ಜನ ಅವ್ರ ಮನೆಗೆ ಬರ್ತಾ ಇದ್ದಾರೆ, ಅವ್ರನ್ನ ಭೇಟಿ ಆಗ್ಲಿಕ್ಕೆ ಮತ್ತೆ ಸಿದ್ಧತೆಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ, ತಂತ್ರ ಯೋಜನೆಗಳನ್ನು ರೂಪಿಸ್ಲಿಕ್ಕೆ ಬಹಳಷ್ಟು ಜನ ಈಶ್ವರಪ್ಪನವರ ಮನೆಗೆ ಬರ್ತಾ ಇದ್ದಾರೆ. ಹಾಗಾಗಿ ಈಶ್ವರಪ್ಪನವರು ಸಹ ಕೊನೆ 2 ದಿನ ಏನಿದೆ, ಕೊನೆ 2 ದಿನ ಭಾರಿ ಕಾರ್ಯಕ್ರಮವನ್ನ, ಗಮನ ಸೆಳೆಯುವಂತ ಕಾರ್ಯಕ್ರಮವನ್ನ ಮಾಡುವಂತ ಸಾಧ್ಯತೆಗಳಿದೆ. ನಯನ.
ಓಕೆ, ಇನ್ನು ಪಕ್ಷೇತರ ಅಭ್ಯರ್ಥಿ ಆಗಿರುವಂತಹ ಕೆಎಸ್ ಈಶ್ವರಪ್ಪನವರು ಬಿಎಸ್ವೈ ಕುಟುಂಬದ ವಿರುದ್ಧ ನಿರಂತರವಾಗಿ ಆರೋಪಗಳನ್ನ ಮಾಡ್ತಾನೆ ಇದ್ದಾರೆ. ಇನ್ನು ಶಿಕಾರಿಪುರದಲ್ಲಿರುವಂತಹ ತಮ್ಮ ಪಕ್ಷದ ಕಚೇರಿಯ ಮುಂದೆಯೂ ಕೂಡ ವಾಮಾಚಾರವನ್ನ ಮಾಡಿಸಿದ್ದಾರೆ ಅಂತ ಬಿಜೆಪಿಯ ವಿರುದ್ಧ ಆರೋಪವನ್ನ ಮಾಡಿದ್ರು. ಆದ್ರೂ ಕೂಡ ಬಿಜೆಪಿಯ ಯಾವ ನಾಯಕರು ಆಗಿರ್ಬೋದು ಅಥವಾ ಬಿಎಸ್ವೈ ಕುಟುಂಬದವರಾಗಿರ್ಬೋದು ಕೆಎಸ್ ಈಶ್ವರಪ್ಪನವರ ಆರೋಪಕ್ಕೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಗಳನ್ನ ಕೊಡ್ತಾ ಇಲ್ಲ. ಯಾಕೆ ಹೀಗೆ?
ನಯನ, ಸಾಮಾನ್ಯವಾಗಿ ಇಂತಹ ಚುನಾವಣೆ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಒಂದು ಪ್ರತಿಕ್ರಿಯೆ ಕೊಡ್ತಾ ಹೋದ್ರೆ ಅದು ಸರಣಿ ರೂಪದಲ್ಲಿ ಬೆಳೆಯುತ್ತೆ. ಈಗ ಉದಾಹರಣೆಗೆ ಶಿಕಾರಿಪುರ ಶಿರಾಳಕೊಪ್ಪದಲ್ಲಿ ಈಶ್ವರಪ್ಪನವರ ರಾಷ್ಟ್ರಭಕ್ತರ ಕಚೇರಿಯ ಮುಂದೆ ವಾಮಾಚಾರನ ಮಾಡ್ತಿದ್ದಾರೆ ಅಂತ ಒಂದು ಸುದ್ದಿ ಇದೆ, ಒಂದು ಘಟನೆ ಏನಿದೆ, ಇದಕ್ಕೆ ಬಿಜೆಪಿ ಕಾರಣ ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ. ಬಿಜೆಪಿ ಅದನ್ನ ಅಕ್ಸೆಪ್ಟ್ ಮಾಡ್ಬೇಕು ಅಥವಾ ರಿಜೆಕ್ಟ್ ಮಾಡ್ಬೇಕು. ಆದ್ರೆ ಏನ್ ಮಾಡಿದ್ರು ಸಹ ಅದು ಒಂದು ನಾವು ಮಾಡಿಲ್ಲ ಅಂತಾನೆ ಹೇಳ್ಬೇಕು. ಇನ್ನು ಬೇರೆ ಮಾಡೋ ಅವರು ಯಾಕೆ ಆತರ ಮಾಡಕ್ ಹೋಗ್ತಾರೆ, ನಾವು ಮಾಡಲ್ಲ, ನಾವು ಮಾಡಿಲ್ಲ ಅಂತಾನೆ ಬಿಜೆಪಿ ಹೇಳುತ್ತೆ. ಮಾಡಿಲ್ಲ ಅಂತಂದ್ರೆ ಮತ್ತೆ ಅದಕ್ಕೆ ಈಶ್ವರಪ್ಪನವ್ರದ್ದು ಒಂದು ಕೌಂಟರ್ ಬರುತ್ತೆ. ಹಾಗಾಗಿ ಇಂಥ ಸೂಕ್ಷ್ಮ ಘಟನೆಗಳೇನಿದಾವೆ ಮತ್ತು ರಾಜಕೀಯವಾಗಿ ತೀವ್ರ ವಿವಾದವನ್ನ ಪಡಿತಕ್ಕಂತ ಘಟನೆಗಳೇನಿದಾವೆ, ಇದಕ್ಕೆ ಕಡಿಮೆ ಪ್ರತಿಕ್ರಿಯೆ ಮಾಡ್ಬೇಕು ಅನ್ನೋದೇ ರಾಜಕೀಯ ಪಕ್ಷಗಳ ಒಂದು ಕಾರ್ಯತಂತ್ರ ಆಗಿರುತ್ತೆ. ಹಂಗಾಗಿ ಈಶ್ವರಪ್ಪನವರು ಈಗ ಏನ್ ಆರೋಪನ ಮಾಡ್ತಾ ಇದ್ದಾರೆ, ಆ ಆರೋಪಕ್ಕೆ ಪ್ರತಿಕ್ರಿಯೆ ಕೊಡುವಂತ ಸ್ಥಿತಿಯಲ್ಲಿ ಬಿಜೆಪಿ ಇಲ್ಲ. ಅದು ಯಾಕಂದ್ರೆ ಅದನ್ನ ಅಲ್ಲಿಗೆ ಮುಗಿಸ್ಬೇಕು, ಆ ಚರ್ಚೆಯನ್ನ ಅಲ್ಲಿಗೆ ಅಂತ್ಯ ಕಾಣಿಸ್ಬೇಕು, ಅದು ಚರ್ಚೆ ಮುಂದುವರಿಬಾರ್ದು, ಅದು ಮುಂದುವರೆದಷ್ಟು ಸಹ ನಮಗೆ ಸಮಸ್ಯೆ ಆಗತ್ತೆ ಅಂತ ಯಾವ ರಾಜಕೀಯ ಪಕ್ಷಕ್ಕೆ ಅನ್ಸುತ್ತೆ, ಅವರು ಆ ಚರ್ಚೆಯನ್ನ ಅಲ್ಲಿಗೆ ಮುಗಿಸ್ಲಿಕ್ಕೆ ನೋಡ್ತಾರೆ. ಹಾಗಾಗಿ ಆ ಚರ್ಚೆ ಮುಂದುವರ್ಸ್ಲಿಕ್ಕೆ ಬಿಜೆಪಿಗೆ ಇಷ್ಟ ಇಲ್ಲ, ಅವ್ರು ಯಾವ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಇನ್ನು ಆದ್ರೆ ಈಶ್ವರಪ್ಪನವರು ಅದರ ಅಡ್ವಾಂಟೇಜ್ ಅಂತ ತಗೋತಾ ಇದ್ದಾರೆ. ಅವರು ನೇರವಾಗಿ ಬಿಜೆಪಿ ಮೇಲೆ, yadiyurappa ಮೇಲೆ, ಅವರ ಕುಟುಂಬದ ಮೇಲೆ ಆರೋಪನ ಮಾಡ್ತಾ ಇದ್ದಾರೆ. ವಾಮಾಚಾರವನ್ನು ಮಾಡಿಸಿದ್ದು ಸಹ ಅವರೇ ಅನ್ನುವಂತ ಆರೋಪ ಮಾಡುವಷ್ಟು ಅವರು ಮುಂದೆ ಹೋದ್ರು. ಹಾಗಾಗಿ ಇದು ಯಾರ್ ಮಾಡಿದಾರೆ ಯಾರ್ ಮಾಡಿಲ್ಲ ಅನ್ನೋದು ಸ್ಪಷ್ಟ ಆಗ್ಬೇಕಾದ ತನಿಖೆಯಿಂದ. ಆದ್ರೆ ಈ ಪರಿಸ್ಥಿತಿಯ ಲಾಭವನ್ನ, ಪರಿಸ್ಥಿತಿಯ ಅವಕಾಶವನ್ನ ಈಶ್ವರಪ್ಪನವರು ಮೇಲ್ನೋಟ ಪಡಿತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.